ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು BCM post matric hostel ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, BCM post matric hostel ಈಗಾಗಲೇ ಅರ್ಜಿ ಪ್ರಾರಂಭಗೊಂಡಿದೆ. ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಅನೇಕ ವಿದ್ಯಾರ್ಥಿಗಳು ಹಳ್ಳಿಗಳಿಂದ ಬರುವಂಥವ್ರು ಇರ್ತಾರೆ, ದೂರದಿಂದ ಬರುವಂಥವ್ರು ಇರ್ತಾರೆ. ಅವರು ಹೋಗೋದು ಬರೋದ್ರಲ್ಲೇ ಟೈಮ್ ಹೋಗುತ್ತೆ. ಹಾಗಾಗಿ ಹಾಸ್ಟೆಲ್ ಇರುವುದರಿಂದ ಅವರು ಇಲ್ಲೇ ಉಳ್ಕೊಂಡು ಕಾಲೇಜ್ಗೆ ಬರ್ತಾ ಇದ್ದರೆ ಅವರಿಗೆ ಓದಲು ಸಮಯ ಕೂಡ ಸಿಗುತ್ತೆ. ಹಾಗಾಗಿ ಈ ಒಂದು ಮಾಹಿತಿ ತಮಗೆಲ್ಲರಿಗೂ ತಲುಪಲು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, BCM hostel post matric ಅರ್ಜಿ ಸಲ್ಲಿಸಲು 20 ಜೂನ್ 2025 ಕೊನೆಯ ದಿನಾಂಕವಾಗಿರುತ್ತದೆ. ನೀವೇನಾದರೂ ಈ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಬೇಕು ಎಂದುಕೊಂಡಿದ್ದೀರಾ? ಹಾಗಿದ್ದರೆ ಏನೆಲ್ಲ ದಾಖಲೆಗಳು ಬೇಕು? SSP ವಿದ್ಯಾರ್ಥಿ ID ಅಂದರೆ ನೀವು ಸ್ಕಾಲರ್ಶಿಪ್ ಹಾಕ್ತಿರಲ್ಲ ಅದ್ರದ್ದು ID, mobile number, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಕಾಲೇಜ್ ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರ್ ಬೇಕು, SLC ಅಂಕಪಟ್ಟಿ 10th marks card ಬೇಕು, ವಿದ್ಯಾರ್ಥಿ ವಿಳಾಸದ ಪುರಾವೆ ಅಂದರೆ ನಿಮ್ಮದು ಅಡ್ರೆಸ್. ಇಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟರೆ ಸಾಕು, ನಿಮ್ಗೆ ಅರ್ಜಿ ಸಲ್ಲಿಸಿ ಕೊಡಲಾಗುವುದು. ಸ್ನೇಹಿತರೆ, ನೀವೇನಾದರೂ ಈ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಬೇಕಂತ ಅಂದ್ಕೊಂಡ್ರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಸ್ನೇಹಿತರೆ, ಇನ್ನೂ ಹಲವಾರು ಈ ರೀತಿ ಮಾಹಿತಿಗಳನ್ನು ತಮಗೆ ತಲುಪಿಸಲು ಪ್ರಯತ್ನಿಸುತ್ತೇವೆ. ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.